ಯೂಟ್ಯೂಬರ್ಸ್ಗೆ ಫಾರಿನ್ನಿಂದ ಫಂಡ್ ಬರ್ತಾ ಇದೆ, ಕರೆಕ್ಟ್. ಸ್ಯಾಟಲೈಟ್ ಚಾನೆಲ್ಗಳು ಹೇಳ್ತಾ ಇದ್ದಿದ್ದು ಕರೆಕ್ಟ್. ಯೂಟ್ಯೂಬರ್ಸ್ಗೆ ಫಾರಿನ್ನಿಂದ ಫಂಡ್ ಬರ್ತಾ ಇದೆ, ಇದಕ್ಕೋಸ್ಕರ ಇಡೀ ತನಿಖೆ ಆಗಬೇಕು. ಫಾರಿನ್ನಿಂದ ಬರ್ತಾ ಇದೆ, ಎಲ್ಲ ಯೂಟ್ಯೂಬರ್ಸ್ಗೂ ಅವರ ಅಕೌಂಟಿಗೆ ಜಮಾ ಆಗ್ತಾ ಇದೆ, ಅವ್ರು ಹೇಳಿದ್ದು ಸತ್ಯ. ಅಕ್ಷರ ಮೀಡಿಯಾ 8 ತಿಂಗಳ ಕಾಲ ಬ್ಲ್ಯಾಕ್ ಮಾಡಿಸಲಾಗಿತ್ತು. ಅಕ್ಷರ ಮೀಡಿಯಾವನ್ನು 8 ತಿಂಗಳ ಕಾಲ ಬ್ಲ್ಯಾಕ್ ಮಾಡಿಸಲಾಗಿತ್ತು. ಸತ್ಯದ ಪರವಾಗಿ ಮಾತನಾಡ್ತಾ ಇದ್ದಂಥದ್ದು, ಸತ್ಯಮೇವ ಜಯತೆ, ಇದರ ಮೇಲೆ ನಂಬಿಕೆ ಇಟ್ಟು ಅಕ್ಷರ ಮೀಡಿಯಾ ಪ್ರಾರಂಭದಿಂದಲೂ ಸಹ 1490 ವಿಡಿಯೋಗಳನ್ನು ಅಪ್ಲೋಡ್ ಮಾಡಿತ್ತು. ಆ 1490 ವಿಡಿಯೋಗಳಲ್ಲಿ ಎಲ್ಲೂ ಸಹ ನ್ಯಾಯವನ್ನು ಬಿಟ್ಟು ಹೋಗಿರಲಿಲ್ಲ. ಜನವರಿ 15ನೇ ತಾರೀಕು ಏನು ಆ ಇಮೇಲ್ಗೆ ಒಂದು ಮೆಸೇಜ್ ಬರುತ್ತೆ, ನಿಮ್ಮ ಅಕ್ಷರ ಮೀಡಿಯಾವನ್ನು ಬ್ಲಾಕ್ ಮಾಡಲಾಗುತ್ತೆ ಅಂತೇಳಿ. ಅವತ್ತಿನಿಂದ ಸೆಪ್ಟೆಂಬರ್ 15ನೇ ತಾರೀಕುವರೆಗೂ 8 ತಿಂಗಳ ಕಾಲ ಅಕ್ಷರ ಮೀಡಿಯಾ ಬ್ಲಾಕ್ ಆಗಿತ್ತು. ಅಕ್ಷರ ಮೀಡಿಯಾದಿಂದ ಬರ್ತಿದ್ದಂತಹ ಆದಾಯ, ಫಾರಿನ್ನಿಂದ ಫಂಡ್ ಬರ್ತಾ ಇತ್ತಲ್ಲ, ರೆವೆನ್ಯೂ ಬರ್ತಾ ಇತ್ತಲ್ಲ, ತಿಂಗಳಿಗೆ ಒಂದಿಷ್ಟು ಸಾವಿರ ಅಂತ ಬರ್ತಾ ಇತ್ತು. ತಿಂಗಳಿಗೆ ಒಂದಷ್ಟು ಇದು ಫಾರಿನ್ನಿಂದ ಯೂಟ್ಯೂಬ್ಗೆ ಫಂಡ್ ಬರ್ತಾ ಇದೆ ಅಂತ ಹೇಳಿದ್ರಲ್ಲ, ಫಾರಿನ್ನಿಂದ ಯೂಟ್ಯೂಬ್ನವರು ಆಡ್ಸೆನ್ಸ್ ಅವರು ಯೂಟ್ಯೂಬ್ ಅಕ್ಷರ ಮೀಡಿಯಾಗೆ ಫಂಡನ್ನು 21ರಿಂದ 25ನೇ ತಾರೀಕುವರೆಗೂ ಅಕೌಂಟ್ಗೆ ಹಾಕ್ತಾ ಇದ್ರು, ಅಕೌಂಟ್ಗೆ ಹಣ ಹಾಕ್ತಾ ಇದ್ರು. ಇದು ಫಾರಿನ್ನಿಂದ ಯೂಟ್ಯೂಬರ್ಸ್ಗೆ ಬರ್ತಾ ಇದ್ದಂತಹ ಹಣ. ಇಂತಹ ಆದಾಯವನ್ನು ಸಹ ಇವರು ಕಟ್ ಮಾಡಿ, ಶಾಶ್ವತವಾಗಿ ಕಟ್ ಮಾಡೋದಕ್ಕೆ ಏನು ಸಿವಿಲ್ ಕೋರ್ಟ್ನ 4 ಸೂಟ್ಗಳಲ್ಲಿ ಅಕ್ಷರ ಮೀಡಿಯಾ ಹೆಸರಿಲ್ಲ, 4 ಸೂಟ್ಗಳಲ್ಲಿ ಅಕ್ಷರ ಮೀಡಿಯಾ ಹೆಸರಿಲ್ಲ. ಆದರೂ ಸಹ ಹೈಕೋರ್ಟ್ ರಿಟ್ ಪಿಟಿಷನ್ ಅಲ್ಲಿ ಅಕ್ಷರ ಮೀಡಿಯಾವನ್ನು ಸೇರಿಸ್ತಾರೆ. ಸೇರಿಸಿ ಏಕಾಏಕಿ ಅಕ್ಷರ ಮೀಡಿಯಾದ ಜೊತೆ ಒಂದಷ್ಟು ಚಾನೆಲ್ಗಳನ್ನು ಬ್ಲಾಕ್ ಮಾಡಿಸ್ತಾರೆ. ಗೊತ್ತಿಲ್ಲ ಏನು ಮಾಡಬೇಕು ಅನ್ನೋದು ಗೊತ್ತಿಲ್ಲ ನಮಗೆ, ಯಾವ ರೀತಿ ಉತ್ತರ ಕೊಡಬೇಕು ಅನ್ನೋದು ಗೊತ್ತಿಲ್ಲ. ನೋಟಿಸ್ ಬರುತ್ತೆ, ನೋಡ್ತೀವಿ, ಹೌದು, ಏನು ಮಾಡಬೇಕು ಅನ್ನೋದು ಗೊತ್ತಿಲ್ಲ. ಅಷ್ಟರಲ್ಲಾಗಲೇ ಅಕ್ಷರ ಮೀಡಿಯಾ ಬ್ಲಾಕ್ ಆಗಿರುತ್ತೆ. 8 ತಿಂಗಳ ಕಾಲ ವಕೀಲರು, ಬೆಂಗಳೂರಿನ ನಮ್ಮ ಹಿರಿಯ ವಕೀಲರಾದಂತಹ ತಿಪ್ಪಣ್ಣ ಅಮೀನ್ ಅವರು, ಅವರ ಜೊತೆ ಮಾತನಾಡಿ ಅವರಿಂದ ವಕಾಲತ್ತು ಹಾಕಿಸಿ 8 ತಿಂಗಳ ಕಾಲ ಅಲ್ಲಿ ವಾದವನ್ನು ಮಂಡಿಸಿ 4 ಸೂಟ್ಗಳಲ್ಲಿ ಅಕ್ಷರ ಮೀಡಿಯಾ ಇಲ್ಲ, ಆದರೂ ಸಹ ಸೇರಿಸಿದ್ದಾರೆ ಅಂತಂದಾಗ ಏನು ಅವರು ವಾದಿಗಳು, ವಕೀಲರುಗಳು ಅದನ್ನು ದಾರಿ ತಪ್ಪಿಸುವಂಥ ಕೆಲಸ ಮಾಡ್ತಾರೆ. 4 ಸೂಟುಗಳಲ್ಲಿ ಅಕ್ಷರ ಮೀಡಿಯಾ ಇದೆಯಾ ಅಂತೇಳಿ ನ್ಯಾಯಾಧೀಶರು ಕೇಳ್ತಾರೆ. ನ್ಯಾಯಾಧೀಶರು ಕೇಳಿದಾಗ ಅದನ್ನು ಹುಡುಕುತ್ತಾರೆ. 4 ಸೂಟುಗಳಲ್ಲಿ ಅಕ್ಷರ ಮೀಡಿಯಾ ಇದೆಯಾ ಅಂತ ಕೇಳಿದ್ರೆ ಆ ವಕೀಲರುಗಳೆಲ್ಲ ಹುಡುಕುತ್ತಾರೆ. ಹುಡುಕಿದಾದ್ಮೇಲೆ ಕೊನೆಗೆ ಏನು 151 15,185 ಇತ್ತಲ್ಲ, 330 ಯೂಟ್ಯೂಬರ್ಸು AKSHARA MEDIA PLUS ಅನ್ನ ಸೇರಿಸಿದ್ರಲ್ಲ, 330 ಯೂಟ್ಯೂಬರ್ಸ್ ಮೇಲೆ ಗ್ಯಾಗ್ ಆರ್ಡರ್ ಆಗಿತ್ತಲ್ಲ, ಅದನ್ನ ತೋರಿಸಿ ದಾರಿ ತಪ್ಪಿಸುವಂಥ ಕೆಲಸ ಮಾಡ್ತಾರೆ. ನಮ್ಮ ವಕೀಲರಿಗೆ ಅದು ಗೊತ್ತಾಗೋದಿಲ್ಲ. ಅದಾದ ನಂತರ ನಮ್ಮ ವಕೀಲರಿಗೆ ನಾವು ಫೋನ್ ಮಾಡಿ ಹೇಳಿದಾಗ, ಲೈವಲ್ಲಿ ನೋಡಿ ಫೋನ್ ಮಾಡಿ ಹೇಳಿದಾಗ ನಮ್ಮ ವಕೀಲರು ಜಡ್ಜಿಗೆ ಹೇಳ್ತಾರೆ, ನ್ಯಾಯಾಧೀಶರಿಗೆ ಹೇಳ್ತಾರೆ, ಇಲ್ಲ ಇದು ದಾರಿ ತಪ್ಪಿಸ್ತಾ ಇದ್ದಾರೆ ಅಂತ. ಆಯ್ತು, ಅವ್ರ ವಕೀಲರನ್ನ ಕರ್ಕೊಂಡು ಬನ್ನಿ ಅಂದಾಗ ಅವ್ರ ವಕೀಲರು ಬರೋದಿಲ್ಲ. ಅದಾದ ನಂತರ ಮೊನ್ನೆ ಮತ್ತೊಂದು ಏನೋ ವಿಚಾರಣೆಯ ಸಮಯದಲ್ಲಿ ನಮ್ಮ ವಕೀಲರು ನೇರವಾಗಿ ಹೇಳ್ತಾರೆ, 4 ಸೂಟುಗಳಲ್ಲಿ ನಾವು ರೆಸ್ಪಾಂಡೆಂಟ್ ಇಲ್ಲ, ನಾವು ಪ್ರತಿವಾದಿ ಇಲ್ಲ, ನಮ್ಮನ್ನು ಬ್ಲ್ಯಾಕ್ ಮಾಡಲಾಗಿದೆ ಅಂತಂದಾಗ ನ್ಯಾಯಾಧೀಶರು ಕೇಳ್ತಾರೆ, ರಾಜಶೇಖರ್ ಏನ್ರಿ ಇವರು ರೆಸ್ಪಾಂಡೆಂಟ್ ಇದ್ದಾರಾ ಇಲ್ವಾ? ಇಲ್ಲ my lord, ಅವರು ಇನ್ನೊಂದ್ರಲ್ಲಿದ್ದಾರೆ, ಆ ಕೇಸಲ್ಲ ಈ ಕೇಸ್ನಲ್ಲಿದ್ದಾರಾ, ಯಾವ ಕೇಸ್ ಬಗ್ಗೆ ನಡೀತಾ ಇದೆ, ಅದಕ್ಕೆ ಬೇಕಾದ್ರೆ ಬೇರೆ ಆರ್ಡರ್ ತಗೊಂಡು ಬನ್ನಿ ಅಂತ ಹೇಳಿದಾಗ ಇದರಲ್ಲಿ ಇಲ್ಲ ಅಂತೇಳಿ ಒಪ್ಕೊಳ್ತಾರೆ. ಅಲ್ಲಿಗೆ ಅಕ್ಷರ ಮೀಡಿಯಾ ಯಾವುದೇ ತಪ್ಪು ಮಾಡದೆ, ಯಾವುದೇ ಸೂಟ್ನಲ್ಲಿ ಹೆಸರಿಲ್ಲದೆ ಏಕಾಏಕಿ ಬ್ಲ್ಯಾಕ್ ಮಾಡಿಸಿದ್ರಲ್ಲ, 8 ತಿಂಗಳ ಕಾಲ ಬ್ಲ್ಯಾಕ್ ಮಾಡಿಸಿದ್ರಲ್ಲ, ಇದು ತಪ್ಪಲ್ವಾ? ಇದು ತಪ್ಪಲ್ವಾ? ಇದು ಸತ್ಯವನ್ನ ಮಾತನಾಡ್ತಾ ಇದ್ದಂಥದ್ದು, ಏಕವಚನವನ್ನು ಬಳಸದೇ ಇರುವಂತಹ ಅಕ್ಷರ ಮೀಡಿಯಾವನ್ನ 8 ತಿಂಗಳ ಕಾಲ ಬ್ಲ್ಯಾಕ್ ಮಾಡಿ ಅಲ್ಲಿ ಬರ್ತಾ ಇದ್ದಂತಹ ಫಾರಿನಿಂದ ಬರ್ತಾ ಇದ್ದಂತಹ ಫಂಡನ್ನು ಸ್ಟಾಪ್ ಮಾಡಿಸಿ, ಫಾರಿನಿಂದ ಬರ್ತಾ ಇದ್ದಂಥ ರೆವೆನ್ಯೂವನ್ನು ಸ್ಟಾಪ್ ಮಾಡಿಸಿ 8 ತಿಂಗಳ ಕಾಲ 75,000 ಸಬ್ಸ್ಕ್ರೈಬರ್ಸ್ ಇದ್ರು, 1.5 ಕೋಟಿಗಿಂತ ಹೆಚ್ಚು ವೀಕ್ಷಣೆಗಳನ್ನು ಪಡೆದಿತ್ತು. ತಿಂಗಳ ತಿಂಗಳ ನಮಗೆ ನಮ್ಮದೇ ಆದಂಥ ರೆವೆನ್ಯೂನ ಖಾತೆಗೆ ಬರ್ತಾ ಇತ್ತು. ಬ್ಲ್ಯಾಕ್ ಮಾಡಿಸಿದ್ರಲ್ಲ, ಇದು ತಪ್ಪಲ್ವಾ? ಸತ್ಯದ ಪರವಾಗಿ ಮಾತನಾಡ್ತಾ ಇರೋದೇ ಒಂದು ತಪ್ಪಾ? ಇದನ್ನ ಯಾವತ್ತಿಗೂ ನಾನು ಏನು ಹೇಳ್ತೀನಿ ಅಂತಂದರೆ ತಾಳ್ಮೆ ಇರಬೇಕು. ಅವ್ರು ಯಾರು ಏನು ಮಾಡ್ತಾ ಇದ್ದಾರೆ ಪ್ರತಿಯೊಂದು ನೋಡಿ. ಇವತ್ತು ಅದೇ ಅಕ್ಷರ ಮೀಡಿಯಾದ ಮೇಲೆ ಬ್ಲ್ಯಾಕ್ ಆಗಿದ್ರೂ ಸಹ, ಅಕ್ಷರ ಮೀಡಿಯಾ ಬ್ಲ್ಯಾಕ್ ಆಗಿದ್ರೂ ಸಹ ವಾಟ್ಸಾಪ್ನಲ್ಲಿ ಲೀಗಲ್ ನೋಟಿಸ್ ಕೊಡ್ತಾರೆ. ನಿಮ್ಮ ಅಕ್ಷರ ಮೀಡಿಯಾ ಬ್ಲಾಕ್ ಆಗಿರೋ ಅಕ್ಷರ ಮೀಡಿಯಾದಲ್ಲಿ VPN ಬಳಸಿ ನೀವು ವಿಡಿಯೋಗಳನ್ನು ಅಪ್ಲೋಡ್ ಮಾಡ್ತಾ ಇದ್ದೀರಿ ಅಂತೇಳಿ ವಕೀಲರು ರಾತ್ರಿ 10:40 ವಾಟ್ಸಾಪಲ್ಲಿ ಲೀಗಲ್ ನೋಟಿಸ್ ಕೊಡ್ತಾರೆ. 10:40 ಲೀಗಲ್ ನೋಟಿಸ್ ಬರುತ್ತೆ. ಅವತ್ತು ನಾವು ಮಾರನೇ ದಿವಸ ಬಾರ್ ಕೌನ್ಸಿಲ್ಗೆ ನಾವು ದೂರು ಕೊಡ್ತೇವೆ. ಬಾರ್ ಕೌನ್ಸಿಲ್ಗೆ ನಾನು ದೂರು ಕೊಡ್ತೇನೆ. 10:40 VPN ಬಳಸಿ ಅಕ್ಷರ ಮೀಡಿಯಾ ಬ್ಲಾಕ್ ಆಗಿದೆ, 8 ತಿಂಗಳಿಂದ ಬ್ಲಾಕ್ ಆಗಿದೆ, ಇವ್ರು ನೋಟಿಸ್ ಕೊಟ್ಟಾಗ ಬ್ಲಾಕ್ ಆಗಿದೆ, VPN ಮೂಲಕ ನಾವು ಅಪ್ಲೋಡ್ ಮಾಡ್ತಾ ಇದ್ದೀವಿ ಅಂತೇಳಿ ಮಾಡಿದಾರಲ್ಲ, ಇದು ತಪ್ಪು ಅಂತೇಳಿ, ತಪ್ಪು ಸಂದೇಶ ಅಂತೇಳಿ ಬಾರ್ ಕೌನ್ಸಿಲ್ಗೆ ದೂರು ಕೊಡ್ತೇವೆ, ಫೀಸ್ ಕಟ್ಟಿ ದೂರು ಕೊಡ್ತೇನೆ. ಆ ವಿಚಾರವನ್ನು ಸಹ ನ್ಯಾಯಾಧೀಶರ ಮುಂದೆ ಅವ್ರ ವಕೀಲರು ಹೇಳ್ತಾರೆ, ವಿಡಿಯೋ ಕಾನ್ಫರೆನ್ಸ್ ಮೂಲಕ ಹೇಳ್ತಾರೆ, ನನ್ನ ಮೇಲೆ ಬಾರ್ ಕೌನ್ಸಿಲ್ಗೆ ದೂರು ಕೊಟ್ಟಿದ್ದಾರೆ ಅಂತಂದಾಗ ನ್ಯಾಯಾಧೀಶರು ಕೇಳ್ತಾರೆ, ಯಾಕೆ ಈ ಥರ ಮಾಡ್ತಾ ಇದ್ದೀರಿ ಅಂತೇಳಿ ನಮ್ಮ ವಕೀಲರನ್ನ ಕೇಳಿದಾಗ ನಮ್ಮ ವಕೀಲರು ಹೇಳ್ತಾರೆ, ರಾತ್ರಿ 10 ಗಂಟೆ, 11 ಗಂಟೆ, 12 ಗಂಟೆಗೆ ನಮ್ಮ ಕಕ್ಷಿದಾರರಿಗೆ ಇವರು ವಾಟ್ಸಪ್ನಲ್ಲಿ, ಫೋನಲ್ಲಿ ತೊಂದರೆ ಕೊಡ್ತಾರೆ ಅಂತ ಹೇಳ್ತಾರೆ. ಅವಾಗ ನ್ಯಾಯಾಧೀಶರು ಹೇಳ್ತಾರೆ, ಏನ್ರಿ ರಾಜಶೇಖರ್, ನೀವು 24x7 ವಕೀಲರ ಅಂತ ಕೇಳ್ತಾರೆ. ಇದು ನಾವು ಫಾಲೋ ಅಪ್ ಮಾಡಬೇಕಾಗಿರುವಂಥದ್ದು. ನಾವು ತಪ್ಪು ಮಾಡಿಲ್ಲ ಅಂತಂದಾಗ ನಾವೊಂದು ಫಾಲೋ ಅಪ್ ಮಾಡಬೇಕು. ಅವ್ರು ಏನು ಮಾಡ್ತಾ ಇದ್ದಾರೆ, ಏನು ಹೇಳ್ತಾ ಇದ್ದಾರೆ. ಇವತ್ತು ನಾನು 8 ತಿಂಗಳ ಕಾಲ ನನ್ನ ಅಕ್ಷರ ಮೀಡಿಯಾವನ್ನು ಬಂದ್ ಮಾಡಿಸಿ ನನಗೆ ಬರ್ತಾ ಇದ್ದಂಥ ಫಾರಿನ್ ಫಂಡನ್ನು ಬ್ಲಾಕ್ ಮಾಡಿಸಿ ನಿಲ್ಲಿಸಿದ್ರಲ್ಲ, ಇದಕ್ಕೆ ಹೊಣೆ ಯಾರು? ಇದಕ್ಕೆ ಪರಿಹಾರ ಏನು? ಇದು ಸತ್ಯದ ಪರವಾಗಿ ಮಾತನಾಡೋದೇ ಒಂದು ತಪ್ಪು ಅನ್ನೋದಾದರೆ, ಹಾಗಾದರೆ ಮತ್ತೇನು ಮಾತಾಡಬೇಕು? ಬೇರೆ ಬೇರೆ ವಿಚಾರಗಳನ್ನು ಇಟ್ಕೊಂಡು ಬೇರೆ ಬೇರೆ ಮಾತನಾಡಬೇಕಾ? ಬಹಳಷ್ಟು ವಿಚಾರಗಳಿದ್ದಾವೆ, ಬಹಳ ಬೇಸರ ಆಗುತ್ತೆ. ಈಗ ಮತ್ತೊಮ್ಮೆ 75,000 ಸಬ್ಸ್ಕ್ರಿಪ್ಷನ್ ಇದ್ದಂಥದ್ದನ್ನು ಇವಾಗ 70,000ಕ್ಕೆ ಇಳಿದಿರುವಂಥದ್ದು, ಝೀರೋ ರೆವೆನ್ಯೂ ಆಗಿರುವಂಥದ್ದು. ಈಗ ಮತ್ತೊಮ್ಮೆ ಆ ಚಾನಲ್ಗೂ ಸಹ ಜೀವ ಕೊಡುವಂತಹ ಕೆಲಸ ಮಾಡ್ತಾ ಇದ್ದೇವೆ. AKSHARA MEDIA PLUS ಅನ್ನು ಮಾಡ್ತಾ ಇದ್ದೇವೆ. ನಾವು ಸಹ ಸತ್ಯದ ಪರವಾಗಿ ಮಾತನಾಡಲಿಕ್ಕೆ ಒಂದು ವೇದಿಕೆ ಸಿಕ್ಕಿದೆ. ಆ ವೇದಿಕೆ ಮೂಲಕ ನಾವು ಮಾತನಾಡ್ತಾ ಇದ್ದೇವೆ. ಆ ವೇದಿಕೆಯ ಮೂಲಕ ನಾವು ಮಾತನಾಡ್ತಾ ಇದ್ದೇವೆ. ನಾವು ಯಾವತ್ತೂ ಸತ್ಯ ಬಿಟ್ಟು ಹೋಗೋದಿಲ್ಲ, ಸೃಷ್ಟಿ ಮಾಡೋದಿಲ್ಲ, ಕಲ್ಪನೆ ಮಾಡೋದಿಲ್ಲ. ಅಲ್ಲಿ ಆಗ್ತಾ ಇರುವಂತಹ ಅನ್ಯಾಯಗಳನ್ನು ಜನರಿಗೆ ತಿಳಿಸುವಂಥ ಪ್ರಯತ್ನ. ಈ ವಿಡಿಯೋ ಯಾಕೆ ಮಾಡ್ತಾ ಇದ್ದೀನಿ ಅಂತಂದರೆ, ನೋಡಿ, ನ್ಯಾಯಾಲಯದಲ್ಲಿ ಸತ್ಯ ಗೆಲ್ಲುತ್ತೆ, ನ್ಯಾಯಾಲಯದಲ್ಲಿ ಸತ್ಯ ಗೆಲ್ಲುತ್ತೆ. ಆದರೆ ಪೂರಕವಾದಂತಹ ದಾಖಲೆಗಳನ್ನು ನಾವು ಸಂಗ್ರಹಣ ಮಾಡಿ ಅಲ್ಲಿ ನ್ಯಾಯಾಧೀಶರ ಮುಂದೆ ನಾವು ಮಂಡನೆ ಮಾಡಬೇಕಾಗತ್ತೆ. ಈ ವಿಚಾರವನ್ನು ತಿಳಿಸೋದಕ್ಕೆ ಈ ವಿಡಿಯೋ ಮಾಡಿರುವಂಥದ್ದು. ನ್ಯಾಯಾಲಯದ ಮೇಲೆ ನಂಬಿಕೆ ಇದೆ, ನ್ಯಾಯಾಲಯ ನಮಗೆ ನ್ಯಾಯ ಕೊಟ್ಟಿದೆ. ಏನು 8 ತಿಂಗಳ ಕಾಲ ಇವತ್ತು ಅಕ್ಷರ ಮೀಡಿಯಾವನ್ನು ಬ್ಲ್ಯಾಕ್ ಮಾಡಿಸಿದ್ರು. ಈಗ ನಾವು ಅಕ್ಷರ ಮೀಡಿಯಾ ಅನ್ಬ್ಲ್ಯಾಕ್ ಆಗಿದೆ. ಸತ್ಯದ ಪರವಾಗಿ ನಿಲ್ಲೋರಿಗೆ ಇವೆಲ್ಲವೂ ಸಹ ಸಾಮಾನ್ಯ ಆಗಿರುತ್ತೆ. ಆದರೆ ಎಲ್ಲವನ್ನೂ ಸಹ ವಿಶ್ಲೇಷಣೆ ಮಾಡಿ ಎಲ್ಲವನ್ನೂ ತಾಳ್ಮೆಯಿಂದ ನಾವು ಯಾವ ರೀತಿ ಹೋಗಬೇಕು, ಕಾನೂನು ಯಾವ ರೀತಿ ಇದೆ ಅಂತೇಳಿ ಈ ಅಕ್ಷರ ಮೀಡಿಯಾವನ್ನು ಬ್ಲಾಕ್ ಮಾಡಿಸಿದ್ಮೇಲೆ ಸಹ ಈ ಎಲ್ಲ ಕಾನೂನುಗಳ ಬಗ್ಗೆ ನಾವು ಸಹ ತಿಳ್ಕೊಳ್ಳೋದಕ್ಕೆ ಒಂದು ಅವಕಾಶ ಆಯಿತು. ಎಲ್ಲವೂ ಸಹ ಅನುಭವದಿಂದ ಅನುಕೂಲ ಆಗುತ್ತೆ, ಅನುಭವದಿಂದ ಅನುಕೂಲ ಆಗುತ್ತೆ ಅನ್ನೋದಕ್ಕೆ ನಿಮ್ಮ ಅಕ್ಷರ ಮೀಡಿಯಾ ಅನ್ಬ್ಲಾಕ್ ಆಗಿರುವಂತಹ ಪ್ರಕ್ರಿಯೆಗಳ ಸಾಕ್ಷಿ. ಸ್ನೇಹಿತರೆ, ಅಕ್ಷರ ಮೀಡಿಯಾ ಸೃಷ್ಟಿ ಮಾಡೋದಿಲ್ಲ, ಕಲ್ಪನೆ ಮಾಡೋದಿಲ್ಲ, ವಾಸ್ತವದ ವಿಚಾರವನ್ನು ವಿಶ್ಲೇಷಣೆ ಮಾಡುತ್ತೆ. ನಿಮ್ಮ ಅಕ್ಷರ ಮೀಡಿಯಾದ ವಿಶ್ಲೇಷಣೆ ನಿಮ್ಗೆ ಇಷ್ಟ ಆಯಿತು ಅಂದರೆ, ಸಬ್ಸ್ಕ್ರೈಬ್ ಆಗಲಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿ ಕಾಣುವಂಥ ಬೆಲ್ಲೈಕಾನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಪ್ರೋತ್ಸಾಹ ನೀಡಿ.